ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ರಾತ್ರಿ ಸಾಕಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಪಾಕಿಸ್ತಾನ ಮತ್ತೆ ಮತ್ತೆ ಭಾರತವನ್ನ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಆಹ್ವಾನವನ್ನ ಕೊಡ್ತಾ ಇದೆ. ಅದ್ಯಾವ ಧೈರ್ಯ, ಅದ್ಯಾವ ಮೊಂಡುತನ, ಯಾವುದೂ ಕೂಡ ಅರ್ಥ ಆಗ್ತಿಲ್ಲ. ಕಾರಣ, ಯಾವ ವಿಚಾರದಲ್ಲೂ ಕೂಡ ಭಾರತಕ್ಕೆ ಸರಿಸಾಟಿ ಆಗದಂತಹ ದೇಶ ಅಂದ್ರೆ ಪಾಕಿಸ್ತಾನ. ಆದ್ರೆ ಮತ್ತೆ ಮತ್ತೆ ಭಾರತದ ಮೇಲೆ ದಾಳಿಯನ್ನ ಮಾಡುವ ಮೂಲಕ ಭಾರತವನ್ನ ಯುದ್ಧಕ್ಕೆ ಆಹ್ವಾನಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ನಿನ್ನೆ ಮಿಲಿಟರಿ ವಕ್ತಾರೊಬ್ಬರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ನಾವು ಯುದ್ಧದಲ್ಲಿ ಇದ್ದೇವೆ, ಭಾರತಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತೇವೆ, ಪ್ರತಿಯೊಂದಕ್ಕೂ ಕೂಡ ನಾವು ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಸಿದ್ಧರಾಗಿದ್ದೇವೆ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನದ ಕಡೆಯಿಂದ ಹೇಳಿಕೆ ಬರ್ತಾ ಇದೆ. ಹೀಗಾಗಿ ಒಂದಷ್ಟು ನಿವೃತ್ತ ಸೇನಾಧಿಕಾರಿಗಳ ಆಗ್ರಹ ಏನಪ್ಪಾ ಅಂದ್ರೆ, ಭಾರತ ತನ್ನ ನಿಲುವನ್ನ ಈ ಕ್ಷಣದಲ್ಲಿ ಬದಲಿಸಿಕೊಳ್ಳಲೇಬೇಕು, ಇನ್ನಷ್ಟು ಆಕ್ರಮಣಕಾರಿಯಾಗಿ ಮುನ್ನುಗ್ಗಬೇಕು, ಆಕ್ಸಿಲೇಟರ್ ಅಂತ ಏನ್ ಕರಿತೀವಿ ಅದನ್ನ ಗಟ್ಟಿಯಾಗಿ ಈ ಕ್ಷಣದಲ್ಲಿ ಪ್ರೆಸ್ ಮಾಡಲೇಬೇಕು, ಇಷ್ಟು ದಿನಗಳ ಕಾಲ ಸಮಾಧಾನದಿಂದ ನೋಡಿದ್ದಾಯ್ತು ಅಂತ ಹೇಳಿ. ಯಾಕಂದ್ರೆ ಭಾರತ ನಿಲುವು ಈ ಕ್ಷಣದಲ್ಲಿ ಹೇಗಿದೆ ಅಂದ್ರೆ, ಆರಂಭದಲ್ಲಿ ಬಹಳ ಸ್ಪಷ್ಟವಾಗಿತ್ತು. ಪಹಲ್ಗಾಮ್ನಲ್ಲಿ 26 ಮಂದಿ ಪ್ರಾಣವನ್ನ ಕಳ್ಕೊಂಡ್ರು. ಅದಕ್ಕೆ ಪ್ರತೀಕಾರ ಎನ್ನುವಂತೆ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿದ್ದಂತ ಒಂದಷ್ಟು ಭಯೋತ್ಪಾದಕರನ್ನ ಅಥವಾ ಭಯೋತ್ಪಾದಕರ ನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗಿತ್ತು. ಅಲ್ಲಿಗೆ ಭಾರತ ನಿಲುವೇನಾಗಿತ್ತು, ಬಹಳ ಕ್ಲಿಯರ್ ಆಗಿತ್ತು. ಪಾಕಿಸ್ತಾನದ ನಾಗರಿಕರು ಭಾರತದ ಗುರಿಯಾಗಿರ್ಲಿಲ್ಲ, ಅಥವಾ ಪಾಕಿಸ್ತಾನದ ಸೇನಾ ನೆಲೆಗಳು ಕೂಡ ಭಾರತದ ಗುರಿ ಆಗಿರ್ಲಿಲ್ಲ. ಭಾರತದ ಗುರಿ ಇದ್ದಿದ್ದು ಕೇವಲ ಭಯೋತ್ಪಾದಕರು ಮಾತ್ರ. ಆದ್ರೆ ಅದಕ್ಕೆ ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹೇಳಿ ಪಾಕಿಸ್ತಾನ ಬಂದು ಬಿಡುತ್ತೆ. ಭಯೋತ್ಪಾದಕರನ್ನ ಸಮರ್ಥನೆಯನ್ನ ಮಾಡಿಕೊಂಡು ಪಾಕಿಸ್ತಾನ ಮಾಡಿದ್ದೇನು? ಕೇವಲ 26 ಬಗ್ಗೆ ಮಾತ್ರ ಮಾತಾಡ್ತಾ ಇದೀವಿ ನಾವು. ಪಹಲ್ಗಾಮ್ನ 26 ಬಲಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಆದರೆ ಪೂಂಚ್ ಗಡಿ ಭಾಗದಲ್ಲಿ ಅಥವಾ ಪೂಂಚ್ ಸೆಕ್ಟರ್ನಲ್ಲಿ 17 ಅಮಾಯಕರನ್ನ ಪಾಕಿಸ್ತಾನ ಬಲಿ ತೆಗೆದುಕೊಂಡಿದೆ. ಯೋಚನೆ ಮಾಡಿ, 17 ಅಮಾಯಕರು. ಅಲ್ಲಿಗೆ ಎಷ್ಟಾಯ್ತು? 26 ಪ್ಲಸ್ 17. ಇವತ್ತೋರ್ವ ಹೆಚ್ಚುವರಿ ಜಿಲ್ಲಾಧಿಕಾರಿಯನ್ನ ಕಳ್ಕೊಂಡಿದ್ದೇವೆ, ಓರ್ವ ಅಧಿಕಾರಿ ಡ್ಯೂಟಿಯಲ್ಲಿದ್ದಂತ ಅಧಿಕಾರಿಯನ್ನ ಕಳ್ಕೊಂಡಿದ್ದೇವೆ. ಸಾವಿನ ಸಂಖ್ಯೆ ಈ ರೀತಿಯಾಗಿ ಭಾರತದಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಈ ಕ್ಷಣಕ್ಕೂ ಭಾರತದ ನಿಲುವು ಹೇಗಿದೆ? ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸ್ಕೊಳ್ತಾ ಇಲ್ಲ, ಅಥವಾ ಇನ್ನೊಂದು ಮಗದೊಂದು ಇಲ್ಲ. ಪಾಕಿಸ್ತಾನ ದಾಳಿ ಮಾಡ್ತಾ ಅದಾದ ಬಳಿಕ ಭಾರತ ಪ್ರತಿ ದಾಳಿಯನ್ನ ಮಾಡ್ತಾ ಇದೆ. ಭಾರತವೇ ಮುಂದಾಗಿ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿಲ್ಲ. ಕೇವಲ ಆ ಕಡೆಯಿಂದ ಪ್ರಚೋದನೆ ಬಂದಾಗ ಮಾತ್ರ ಭಾರತ ತಿರುಗೇಟನ್ನ ಕೊಡ್ತಾ ಇದೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನದೇ ಆದಂತಹ ಹಿರಿಮೆ ಗರಿಮೆ ಎಲ್ಲವನ್ನೂ ಕೂಡ ಹೊಂದಿರುವಂತಹ ರಾಷ್ಟ್ರ. ಹೀಗಾಗಿ ಮುಂದಿನ ದಿನ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಭಾರತ ಈ ನಿಲುವನ್ನ ತಾಳ್ತಾ ಇದೆ. ಆದ್ರೆ ನಿವೃತ್ತ ಸೇನಾಧಿಕಾರಿಗಳ ಮಾತೇನಪ್ಪಾ ಅಂದ್ರೆ, ಭಾರತ ಇನ್ನು ಸುಮ್ಮನೆ ಕುಳಿತುಕೊಂಡ್ರೆ ಆ ಪಾಕಿಸ್ತಾನಕ್ಕೆ ಯಾವತ್ತೂ ಕೂಡ ಪಾಠ ಕಲಿಸೋದಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಭಾರತ ಇನ್ನೊಂದು 10 ಹೆಜ್ಜೆಯನ್ನ ಮುಂದಿಡಲೇಬೇಕು, ಪಾಕಿಸ್ತಾನಕ್ಕೆ ಪಾಠವನ್ನ ಕಲಿಸಲೇಬೇಕು. ನಾವು ಸೇನೆಯ ವಿಚಾರದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಶಕ್ತರಾಗಿದ್ದೇವೆ. ಒಂದು 3-4 ದಿನಗಳಿಂದ ಬರೀ ಅವರು ದಾಳಿ ಮಾಡ್ತಾರೆ, ಅದಾದ ಬಳಿಕ ನಾವು ಪ್ರತಿ ದಾಳಿ ಮಾಡ್ತೀವಿ ಅಂತ ಆದ್ರೆ ಪಾಕಿಸ್ತಾನ ಪಾಠ ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಹೆಚ್ಚು ಕಡಿಮೆ 3 ದಿನಗಳಿಂದ ಪಾಕಿಸ್ತಾನ ನಿರಂತರವಾಗಿ drone attack, missile attack, fighter ಜೆಟ್ಗಳ ಮೂಲಕ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಭಾರತದ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು, ಭಾರತದ ಪ್ರಮುಖ ಸ್ಥಳವನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಇದೀಗ ಭಾರತದ ರಾಜಧಾನಿಯಾಗಿರುವಂತಹ ದೆಹಲಿ ಸೇರಿದಂತೆ ಪ್ರಮುಖ ನಗರಗಳೇ ಪಾಕಿಸ್ತಾನದ ಟಾರ್ಗೆಟ್ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏರ್ ಡಿಫೆನ್ಸ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುವಂತಹ ಕಾರಣಕ್ಕಾಗಿ ಸದ್ಯಕ್ಕೆ ಪಾಕಿಸ್ತಾನಕ್ಕೆ ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಮುಂದೆ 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 ಇದೇ ರೀತಿ ಬೆಳವಣಿಗೆ ಮುಂದುವರೆದ್ರೆ ಏನೇನಾಗುತ್ತೋ ಗೊತ್ತಿಲ್ಲ. ಈಗ ನಿನ್ನೆ ರಾತ್ರಿಯ ಕಾರ್ಯಾಚರಣೆಯ ವಿಚಾರಕ್ಕೆ ಬರ್ತೀನಿ ಕೇಳಿ. ನಿನ್ನೆಯೂ ಕೂಡ ಆಗಿದ್ದದೆ. ಹಗಲು ಸಂದರ್ಭದಲ್ಲಿ ಪಾಕಿಸ್ತಾನ ಏನ್ ಮಾಡುತ್ತೆ ಅಂದ್ರೆ ಗಡಿ ಭಾಗದಲ್ಲಿ ಅಪ್ರಚೋದಿತವಾದಂತ ಗುಂಡಿನ ದಾಳಿ. ಅಲ್ಲೂ ಕೂಡ ಏನು ಅವ್ರು ದಾಳಿ ಮಾಡ್ತಾ ಇದ್ದ ಹಾಗೆ ನಮ್ಮವರು ತಿರುಗೇಟನ್ನ ಕೊಡ್ತಾರೆ. ಆದ್ರೆ ಪಾಕಿಸ್ತಾನದಲ್ಲಿ ಹೆಚ್ಚಿನ ಸಾವು ನೋವಾಗಿಲ್ಲ. ಆದ್ರೆ ಭಾರತದಲ್ಲಿ ಗಡಿ ಭಾಗದಲ್ಲಿ ಕದನ ವಿರಾಮ ಉಲ್ಲಂಘನೆ ಅಥವಾ ಅಪ್ರಚೋದಿತ ಗುಂಡಿನ ದಾಳಿಯಿಂದಾಗಿ ಸಾಕಷ್ಟು ಸಾವು ನೋವೆಲ್ಲವೂ ಕೂಡ ಆಗಿದೆ. ಹಗಲಿನ ಸಂದರ್ಭದಲ್ಲಿ ಪಾಕಿಸ್ತಾನದ ಈ ಕುತಂತ್ರ ಬುದ್ಧಿ. ರಾತ್ರಿ ಆಗ್ತಾ ಇದ್ದಾಗೆ 10 ಗಂಟೆಯಿಂದ ಶುರು ಮಾಡ್ಕೊಂಡು ಬಿಡ್ತಾರೆ ನೋಡಿ. ನಿನ್ನೆಯೂ ಕೂಡ ಆಗಿದ್ದದೆ. ಜಮ್ಮು, ಶ್ರೀನಗರ ಈ ಭಾಗದಲ್ಲಿ ಇದ್ದಕ್ಕಿದ್ದ ಹಾಗೆ ಸೈರನ್ ಮೊಳಗೋದಕ್ಕೆ ಶುರುವಾಗುತ್ತೆ. ಬ್ಲಾಕ್ಔಟ್ ಅನ್ನ ಘೋಷಣೆ ಮಾಡಲಾಗುತ್ತೆ. ಆರಂಭದಲ್ಲಿ ಕೇವಲ ಜಮ್ಮುವಿಗೆ ಸೀಮಿತ ಆಗಿತ್ತು ಬ್ಲಾಕ್ಔಟ್, ಅಂದ್ರೆ ಎಲ್ಲ ದೀಪವನ್ನು ಆರಿಸೋದು, ಅಂದ್ರೆ ನಮ್ಮ ಜಾಗ ಶತ್ರುಗಳಿಗೆ ಕಾಣಬಾರದು ಎನ್ನುವ ಕಾರಣಕ್ಕಾಗಿ ದೀಪವನ್ನು ಆರಿಸಲಾಗುತ್ತೆ. ಅದಾದ ಬಳಿಕ ಏನಾಯ್ತು, ಗಡಿ ಭಾಗದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ, ರಾಜಸ್ಥಾನ, ಪಂಜಾಬ್, ಗುಜರಾತ್ ಈ ಭಾಗದಲ್ಲೂ ಕೂಡ ಬ್ಲಾಕ್ಔಟ್ ಘೋಷಣೆ, ಸೈರನ್ ಮೊಳಗೋದು ಇಂಥದ್ದೆಲ್ಲವೂ ಕೂಡ ಆರಂಭ ಆಗೋದಕ್ಕೆ ಶುರುವಾಗಿಬಿಡ್ತು. ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದಿಂದ drone attack ಆರಂಭ ಆಗುತ್ತೆ. ಬರೀ ಜಮ್ಮುವಿನಲ್ಲೇ 100 ಡ್ರೋನ್ ಅನ್ನ ಹಾರಿಸಿ ಬಿಟ್ಟಿದ್ದಾರೆ. ಶ್ರೀನಗರದಲ್ಲಿ 32 ಡ್ರೋನ್ಗಳ ಮೂಲಕ ದಾಳಿಯನ್ನ ಮಾಡಿದ್ದಾರೆ. ಆದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಭಾರತದ ಆಕಾಶ್ ಮಿಸೈಲ್, S-400 ಈ ರೀತಿಯಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿರುವ ಕಾರಣಕ್ಕಾಗಿ ಯಾವುದೇ ಡ್ರೋನ್ ಕೂಡ ನೆಲಕ್ಕೆ ಅಪ್ಪಳಿಸೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ, ಅಥವಾ ಅವರ ಮಿಸೈಲ್ಗಳು ಕೂಡ ಭಾರತದ ಭೂಮಿಗೆ ಎಂಟ್ರಿ ಕೊಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಎಲ್ಲವನ್ನೂ ಕೂಡ ಆಕಾಶದಲ್ಲೇ ಹೊಡೆದುರುಳಿಸಲಾಗಿದೆ. ಅದಾದ ಬಳಿಕ missile attack ಅನ್ನು ಕೂಡ ಮಾಡಿದೆ ಈ ಹರಿಯಾಣ ಭಾಗದಲ್ಲಿ. ಯಾವ ಮಿಸೈಲ್ ಅಂದ್ರೆ ಅದು ಫತಹ 1 ಎನ್ನುವಂತ ಕ್ಷಿಪಣಿಯನ್ನ ಉಡಾವಣೆ ಮಾಡಿದೆ. ಅಲ್ಲೂ ಕೂಡ ಭಾರತ ಅದನ್ನ ನಿಷ್ಕ್ರಿಯಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ಈ ರೀತಿಯಾಗಿ ಒಂದು ಕಡೆಯಿಂದ drone attack, ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ missile attack. ಅದಾದ ಬಳಿಕ ಅಷ್ಟಕ್ಕೆ ಸುಮ್ಮನೆ ಆಯ್ತಾ ಇಲ್ಲ, ಮತ್ತೆ 3 ಫೈಟರ್ ಜೆಟ್ಗಳನ್ನ ಹಾರಿಸಿ ಬಿಟ್ಟಿದೆ. ಅಂತಿಮವಾಗಿ ಅದರ ಒಳಗಡೆ ಇದ್ದಂತ ಪೈಲಟ್ಗಳು ಜಂಪ್ ಮಾಡಿದ್ದಾರೆ ಜೆಟ್ಟಿಂದ. ಆ ಪೈಲಟ್ಗಳಿಗೋಸ್ಕರ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಅವ್ರು ಬದುಕಿದ್ದಾರೋ ಏನಾಗಿದ್ದಾರೆ ಯಾವುದು ಕೂಡ ಗೊತ್ತಿಲ್ಲ. ಆ ಫೈಟರ್ ಜೆಟ್ಗಳನ್ನು ಕೂಡ ಭಾರತ ಉಡಾಯಿಸುವಲ್ಲಿ ಯಶಸ್ವಿಯಾಗಿದೆ. ಭಾರತ ಸ್ಟ್ರಾಂಗ್ ಆಗಿರುವಂತಹ ಕಾರಣಕ್ಕಾಗಿ ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದೆ. ಆದ್ರೆ ಎಷ್ಟು ದಿನಗಳ ಕಾಲ ಆ ದಾಳಿಯನ್ನ ಸಹಿಸಿಕೊಂಡು ಕುಳಿತುಕೊಳ್ಬೇಕು? ಇವತ್ತು ರಾತ್ರಿನೂ ಆಗತ್ತೆ, ನಾಳೆ ರಾತ್ರಿನೂ ಆಗತ್ತೆ, ನನ್ನ ಪ್ರಕಾರ ನಾಡಿದ ರಾತ್ರಿನೂ ಕೂಡ ಆಗತ್ತೆ. ಬಿಕಾರಿ ದೇಶ ಆಗ್ಬಿಟ್ಟಿತ್ತು, ಆರ್ಥಿಕವಾಗಿ ದಿವಾಳಿ ಹೋಗ್ತಾ ಇತ್ತು. ಆದ್ರೆ ಭಾರತದ ವಿರೋಧ ನಡುವೆ ಕೂಡ IMF 19,000 ಕೋಟಿ ಸಾಲವನ್ನ ಕೊಟ್ಟಿದೆ ಈ ಟೈಮಲ್ಲಿ. ಏನ್ ಹೇಳ್ಬೇಕೋ ಗೊತ್ತಿಲ್ಲ, ಒಂದಷ್ಟು ಜಗತ್ತಿನ ನಿಲುವುಗಳೇ ಅರ್ಥ ಆಗೋದಿಲ್ಲ. ಭಯೋತ್ಪಾದಕರನ್ನ ಸಾಕಿ ಸಲುತ್ತಿರುವಂತ ರಾಷ್ಟ್ರಕ್ಕೆ 19,000 ಕೋಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಪ್ರತ್ಯೇಕವಾದಂತ ವಿಡಿಯೋವನ್ನ ಮಾಡ್ತೀನಿ, ಇದೆಲ್ಲವನ್ನು ಕೂಡ ನೀವು ತಿಳ್ಕೊಳ್ಳೇಬೇಕು.
ಈಗ ಮತ್ತೆ ಪಾಕಿಸ್ತಾನಕ್ಕೆ ಒಂದಷ್ಟು ಬಲ ಬಂದಂಗಾಗತ್ತೆ, ಇನ್ನೊಂದಷ್ಟು ದಿನಗಳ ಕಾಲ ದಾಳಿಯನ್ನು ಮುಂದುವರಿಸುವಂತ ಸಾಧ್ಯತೆ ಇದೆ. ಒಟ್ಟಾರೆ ಇಷ್ಟೆಲ್ಲ ಅನಾಹುತ ಆಯಿತು ಭಾರತದಲ್ಲಿ. ಅದರ ನಡುವೆ ಓರ್ವ ಅಧಿಕಾರಿಯನ್ನು ಕೂಡ ಕಳ್ಕೊಂಡಿದ್ದೇವೆ. ಅವರ ಹೆಸರನ್ನು ಕೂಡ ನಾನಿಲ್ಲಿ ಪ್ರಸ್ತಾಪವನ್ನ ಮಾಡಲೇಬೇಕು. ADC ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿರುವಂತಹ ರಾಜ್ಕುಮಾರ್ ತಪ್ಪ, ಸದ್ಯ CM ಆಗಿರುವಂತಹ ಓಮರ್ ಅಬ್ದುಲ್ಲಾ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಒಳ್ಳೆ ಹೆಸರನ್ನ ಮಾಡಿದಂತ ಅಧಿಕಾರಿ. ಈ ಅಧಿಕಾರಿಯನ್ನ ನಾವಿದೀಗ ರಜೌರಿ ಭಾಗದಲ್ಲಿ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ರೀತಿಯಾಗಿ ಭಾರತದಲ್ಲಿ ಹಾನಿ ಆಗಿದೆ. ಒಟ್ಟಾರೆಯಾಗಿ 26 ನಗರವನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿ ಮಾಡಿತ್ತು. ಅಮೃತಸರ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಡ್ರೋನ್ನ ಅವಶೇಷಗಳು ಪತ್ತೆಯಾಗಿದೆ, ಕ್ಷಿಪಣಿಯ ಅವಶೇಷಗಳು ಕೂಡ ಪತ್ತೆಯಾಗಿದೆ. ದೊಡ್ಡ ಮಟ್ಟಿಗಿನ ಹಾನಿಯಾಗಿಲ್ಲ. ಓರ್ವ ಅಧಿಕಾರಿಯನ್ನ ಕಳ್ಕೊಂಡಿದ್ದೇವೆ, ಅದಂತೂ ದೊಡ್ಡ ಮಟ್ಟಿಗಿನ ಹಾನಿಯೇ. ಆದ್ರೆ ಈ ಬಿಲ್ಡಿಂಗು ಅಥವಾ ಆ ವಿಚಾರದಲ್ಲಿ ಹೇಳಿದ್ದು, ಒಂದಷ್ಟು ಕಡೆಗಳಲ್ಲಿ ಸಣ್ಣ ಪುಟ್ಟ ಬಿಲ್ಡಿಂಗ್ಗಳು ಕೊಲ್ಯಾಪ್ಸ್ ಆಗಿದ್ದು ಅಂಥದ್ದೆಲ್ಲವೂ ಕೂಡ ಆಗಿದೆ. ಒಟ್ಟಾರೆಯಾಗಿ ಜಮ್ಮು ಭಾಗದಲ್ಲಂತೂ ಜನ ಹಗಲು ರಾತ್ರಿ ಎನ್ನದೆ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಎಷ್ಟು ದಿನ ಎಷ್ಟು ದಿನ ಇದನ್ನು ಸಹಿಸಿಕೊಳ್ಬೇಕು ಪಾಕಿಸ್ತಾನದ ಈ ಆಟಾಟೋಪ? ಇದೆಲ್ಲವೂ ಕೂಡ ಒಂದು ದಿನ ಒಂದು ಹಂತ ಆಯ್ತಾ. ಅದಾದ ಬಳಿಕ ಭಾರತದಿಂದಲೂ ಕೂಡ ದಾಳಿ ಆರಂಭ ಆಗುತ್ತೆ. ಮೊನ್ನೆಯೂ ಕೂಡ ಅಷ್ಟೇ, ಭಾರತ ಲಾಹೋರ್ ಸೇರಿದಂತೆ ಇಸ್ಲಾಮಾಬಾದ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ drone attack ಮಾಡಿತ್ತು. ಅವರ ಮಿಸೈಲ್ ಸಿಸ್ಟಮ್ ಏನಿದೆ, ಏರ್ ಡಿಫೆನ್ಸ್ ಸಿಸ್ಟಮ್, ಅದನ್ನ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಮಾಡಿತ್ತು. ನಿನ್ನೆ ವಾಯುನೆಲೆಯನ್ನ ಪ್ರಪ್ರಥಮ ಬಾರಿಗೆ ಭಾರತ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿದೆ. ಈಗಲಾದ್ರೂ ಪಾಕಿಸ್ತಾನ ಪಾಠ ಕಲೀಲಿ, ಈಗಲಾದ್ರೂ ಪಾಕಿಸ್ತಾನ ಎಚ್ಚೆತ್ತುಕೊಳ್ಳಲಿ ಅಂತ ಹೇಳಿ ಈ ಕ್ಷಣಕ್ಕೂ ಕೂಡ ಭಾರತ ಅವರ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇಲ್ಲ. ನಾವು ಗಮನಿಸಬೇಕಾಗಿರುವಂತ ವಿಚಾರ. ಒಟ್ಟು 4 ವಾಯುನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಯಿತು. ಅದರಲ್ಲಿ ಒಂದು ಆಲ್ಮೋಸ್ಟ್ ಕಂಪ್ಲೀಟ್ ಅದು ಡೆಸ್ಟ್ರಾಯ್ ಆಗಿಬಿಟ್ಟಿದೆ. ನೂರ್ ಖಾನ್ ಏರ್ ಬೇಸ್ ಅಂತ ಹೇಳಿ ಹೆಚ್ಚು ಕಡಿಮೆ 90 ವರ್ಷ ಹಳೆಯ ಏರ್ ಬೇಸ್ ಇದು. ಸಾಕಷ್ಟು ಎಲ್ಲ ಕಾರ್ಯಾಚರಣೆಗೂ ಕೂಡ ಏರ್ ಬೇಸ್ ಅನ್ನ ಪಾಕಿಸ್ತಾನ ಬಳಸ್ತಾ ಇತ್ತು. ರಾವಲ್ಪಿಂಡಿಯಲ್ಲಿ ಇರುವಂತಹ ಏರ್ ಬೇಸ್ ಇದನ್ನ ಕಂಪ್ಲೀಟ್ ಆಗಿ ಭಾರತ ಡೆಸ್ಟ್ರಾಯ್ ಮಾಡಿದೆ. ಹಾಗೆ ಮುರಿ ಎನ್ನುವಂತ ಪ್ರದೇಶ, ರಫೀಕಿ ಎನ್ನುವಂತ ಪ್ರದೇಶ, ಇಲ್ಲಿರುವಂತಹ ವಾಯುನೆಲೆಗಳನ್ನು ಕೂಡ ಒಟ್ಟಾರೆಯಾಗಿ 6 ಕಡೆಗಳಲ್ಲಿ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿದೆ. ಆದ್ರೆ 4 ವಾಯುನೆಲೆಗಳನ್ನ ಧ್ವಂಸಗೊಳಿಸಿದೆ. ಅದರಲ್ಲಿ ಒಂದಂತೂ ಕಂಪ್ಲೀಟ್ ಆಗಿ ಧ್ವಂಸ ಆಗಿದೆ. ಹೀಗಾಗಿ ಆ ಭಾಗದ ಜನ ಇದೀಗ ಪ್ರತಿಭಟನೆಗೆ ಇಳಿದಿದ್ದಾರೆ. ಅವರು ಸಹಜವಾಗಿ ಪ್ರತಿಭಟನೆ ಮಾಡ್ತಾರೆ, ನಾವೆಷ್ಟು ದಿನಗಳ ಕಾಲ ಇದನ್ನು ಸಹಿಸಿಕೊಳ್ಬೇಕು, ಈ ದಾಳಿಯನ್ನ ಖಂಡಿಸ್ತೀವಿ, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಅವರ ರಾಷ್ಟ್ರ ಅಥವಾ ಅವರ ಆಡಳಿತ ಭಯೋತ್ಪಾದಕರನ್ನ ಸಾಕಿ ಸಲುತ್ತಾ ಇದೆಯಲ್ಲ, ಭಾರತ ಸುಮ್ಮನೆ ಕೂತ್ಕೊಳ್ಬೇಕಾ? ಸಾಧ್ಯವೇ ಇಲ್ಲ. ಭಾರತ ರಿಯಾಕ್ಟ್ ಮಾಡಲೇಬೇಕಿತ್ತು. ಸದ್ಯಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಇದು ರಾತ್ರಿ ನಡೆದಂತ ಕಾರ್ಯಾಚರಣೆ. ಪಾಕಿಸ್ತಾನದ 100ಕ್ಕೂ ಅಧಿಕ ಡ್ರೋನ್ಗಳನ್ನ ಹೊಡೆದುರುಳಿಸಲಾಗಿದೆ, 3 ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಲಾಗಿದೆ, ಮಿಸೈಲ್ಗಳನ್ನು ಕೂಡ ಹೊಡೆದುರುಳಿಸಲಾಗಿದೆ. ಆ ರೀತಿಯ ಜೊತೆಗೆ 4 ಏರ್ ಬೇಸ್ಗಳ ಮೇಲೆ ಭಾರತ ದಾಳಿಯನ್ನ ಮಾಡಿದೆ. ಆದ್ರೆ ಇಷ್ಟು ಸಾಲೋದಿಲ್ಲ, ಯಾಕಂದ್ರೆ ಭಾರತ ಇದನ್ನ ಪಾಕಿಸ್ತಾನ ಇಲ್ಲಿ ನಿಲ್ಸೋದಿಲ್ಲ. ಇನ್ನೊಂದು ತುಂಬಾ ಜನ ಅಂತೀರಿ, ನಿಜವಾಗ್ಲೂ ಹೌದಾ ವಾಯುನೆಲೆ ಮೇಲೆ ದಾಳಿ ಮಾಡಿದ್ದು ಹಾಗೆ ಹೀಗೆ ಅಂತೇಳಿ. ಬೆಳಿಗ್ಗೆ ಮುಂಚೆ 4 ಗಂಟೆಗೆ ಆತುರ ಆತುರವಾಗಿ ಅಲ್ಲಿಯ ಲೆಫ್ಟಿನೆಂಟ್ ಜನರಲ್ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ. ಪ್ರೆಸ್ ಮೀಟ್ ಅನ್ನ ಮಾಡಿ ಇದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಮ್ಮ 4 ವಾಯುನೆಲೆಗಳ ಮೇಲೆ ದಾಳಿಯಾಗಿದೆ. ಹಾಗೆ ಅವರು 2 ಫೈಟರ್ ಜೆಟ್ ಅಂತ ಹೇಳಿದ್ದಾರೆ, ಬಟ್ ಸಿಗ್ತಿರುವಂತಹ ಮಾಹಿತಿ 3. 2 ಫೈಟರ್ ಜೆಟ್ಗಳನ್ನು ಕೂಡ ಭಾರತ ಹೊಡೆದುರುಳಿಸಿದೆ.
ನಾವು ಯುದ್ಧದಲ್ಲಿದ್ದೇವೆ, ಭಾರತಕ್ಕೆ ಪ್ರತ್ಯುತ್ತರ ನೀಡ್ತೇವೆ, ಹಾಗೆ ಹೀಗೆ ಅಂತೇಳಿ ಬೆಳಗ್ಗೆ ಮುಂಚೆ ಆತುರಾತುರವಾಗಿ ಪ್ರೆಸ್ ಮೀಟ್ ಅನ್ನ ಮಾಡಿ ಈ ವಿಚಾರವನ್ನ ತಿಳಿಸುವಂತ ಕೆಲಸವನ್ನ ಸ್ವತಃ ಪಾಕಿಸ್ತಾನದ ಲೆಫ್ಟಿನೆಂಟ್ ಜನರಲ್ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರತಿದಿನ ರಾತ್ರಿ, ಇವತ್ತು ಕೂಡ ಅಷ್ಟೇ, ರಾತ್ರಿ 10 ಗಂಟೆ ಆಗ್ತಿದ್ದ ಹಾಗೆ ಮತ್ತೆ ಶುರು ಆಗ್ಬಿಡುತ್ತೆ ಸೈರನ್ ಮೊಳಗೋದಿಕ್ಕೆ, ಮತ್ತೆ ಬ್ಲಾಕ್ಔಟ್ ಘೋಷಣೆ, ಮತ್ತೆ drone attack, ಮತ್ತೆ ಹಾನಿ, ಜಮ್ಮು ಭಾಗದಲ್ಲಿ ಜನ ಆತಂಕದಲ್ಲಿ ಕಾಲ ಕಳೆಯೋದು, ಇಂಥದ್ದು ಮುಂದುವರಿತಾನೆ ಹೋಗುತ್ತೆ. ಭಾರತ ಆಕ್ಸಿಲೇಟರ್ನ ರೈಸ್ ಮಾಡಲೇಬೇಕಾದಂತ ಒಂದು ಸಂದರ್ಭ ಬಂದಿದೆ. ಯಾಕಂದ್ರೆ ಇಡೀ ಜಗತ್ತಿನ ಮುಂದೆ ಪಾಕಿಸ್ತಾನ ಈಗಾಗಲೇ ಬೆತ್ತಲಾಗಿ ಆಗಿದೆ. ಅಮೆರಿಕ ಹೇಳ್ತಾ ಇದೆ ನಾವು ಮಧ್ಯಪ್ರವೇಶವನ್ನ ಮಾಡೋದಿಲ್ಲ ಅಂತ. ರಷ್ಯಾ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದೆ, ಇಸ್ರೇಲ್ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದೆ, ಹಾಗೆ ಅತ್ಯಂತ ಬಲಿಷ್ಠ ರಾಷ್ಟ್ರಗಳು ಕೂಡ ಭಾರತದ ಜೊತೆಗೆ ನಿಂತ್ಕೊಂಡಿದ್ದಾರೆ. ಇನ್ನೊಂದು ಕಡೆಯಿಂದ ಟರ್ಕಿ ಅಂತೂ ಬಿಡಿ, ಟರ್ಕಿಯ ಡ್ರೋನ್ಗಳನ್ನೇ ಈಗ ಪಾಕಿಸ್ತಾನ ಬಳಸ್ಕೊಳ್ತಾ ಇರೋದು. ಆ ಡ್ರೋನ್ಗಳು ಬಂದಿರುವಂತ ಕಾರಣಕ್ಕಾಗಿ ನಿರಂತರವಾಗಿ ಭಾರತ ಕಡೆಗೆ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಚೀನಾದಂಥ ರಾಷ್ಟ್ರಗಳು ಮಾತ್ರ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.